ನೀವು ಸೈಬರ್ ಕ್ರೈಮ್ ಮೋಸಕ್ಕೆ ಒಳಗಾಗಿದ್ದೀರಾ? ಹಾಗಿದ್ದರೆ ಭಯಪಡುವ ಅವಶ್ಯಕತೆ ಇಲ್ಲ. ಸೈಬರ್ ಅಪರಾಧ ಸಹಾಯವಾಣಿ ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಿ ನಿಮ್ಮ ದೂರನ್ನು ಸಲ್ಲಿಸಿ. ಜೀವನದಲ್ಲಿ ಎಲ್ಲದಕ್ಕೂ ಒಂದು ಸಮಯದ ಮಿತಿ ಐತ್ರಿ, ಅದಕ್ಕೆ ಗೋಲ್ಡನ್ ಅವರ್ಸ್ ಅನ್ನೋದು. ಆನ್ಲೈನ್ ವಂಚನೆಗೆ ಒಳಗಾದ ಒಂದು ಗಂಟೆಯೊಳಗಡೆ ನಿಮ್ಮ ದೂರನ್ನು ದಾಖಲಿಸಿ. ಒಂದು ಗಂಟೆಯೊಳಗಡೆ ದೂರನ್ನು ದಾಖಲಿಸಿದರೆ ವಂಚಕರ ಅಕೌಂಟ್ಗಳನ್ನು ಫ್ರೀಜ್ ಮಾಡಿ ನಿಮ್ಮ ಹಣವನ್ನು ಹಿಂಪಡೆಯುವ ಅವಕಾಶಗಳಿರುತ್ತವೆ. ಆನ್ಲೈನ್ ವಂಚನೆಗೆ ಒಳಗಾಗುವ ಮೊದಲು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸುವುದು ಅತ್ಯಗತ್ಯವಾಗಿರುತ್ತದೆ. Phone, email, S M S ಮೂಲಕ ಕೆ ವೈ ಸಿ ಅಪ್ಡೇಟ್ಗಾಗಿ ಬ್ಯಾಂಕ್ನವರು ಎಂದಿಗೂ ನಿಮ್ಮನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡುವುದಿಲ್ಲ. ಕೆ ವೈ ಸಿ ನವೀಕರಣಕ್ಕಾಗಿ ಅನಧಿಕೃತ ಲಿಂಕನ್ನು ಕ್ಲಿಕ್ ಮಾಡಬೇಡಿ. ನಿಮ್ಮ PIN, O T P, U P I PIN ಅಥವಾ ಯಾವುದೇ ಇತರ ಮಾಹಿತಿಯನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ವಾಟ್ಸಪ್ನಲ್ಲಿ ಅನಧಿಕೃತ ನಂಬರ್ನಿಂದ ಬರುವಂಥ ಯಾವುದೇ ಎ ಪಿ ಕೆ ಫೈಲ್ಗಳನ್ನು ಡೌನ್ಲೋಡ್ ಮಾಡಬೇಡಿ ಮತ್ತು ಅದರ ಮೇಲೆ ಕ್ಲಿಕ್ ಮಾಡಬೇಡಿ. ಒನ್ ನೈನ್ ತ್ರೀ ಜೀರೋ ಸಹಾಯವಾಣಿಗೆ ಕರೆ ಮಾಡುವ ಮೊದಲು ಈ ಕೆಳಗಿನ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಸಂತ್ರಸ್ತರ ಹೆಸರು ಮತ್ತು ಮೊಬೈಲ್ ನಂಬರ್, ಹತ್ತಿರದ ಪೊಲೀಸ್ ಠಾಣೆ, ಸಂತ್ರಸ್ತರ ಜಿಲ್ಲೆಯ ಹೆಸರು, ಬ್ಯಾಂಕ್ ಖಾತೆಯ ಮಾಹಿತಿ, ಕಳೆದುಕೊಂಡ ಹಣದ ಒಟ್ಟು ಮೊತ್ತ, ವಂಚಕರ ಮಾಹಿತಿ, ಪ್ರತಿ ವ್ಯವಹಾರದ ಟ್ರಾನ್ಸಾಕ್ಷನ್ I D, ಮೋಸದ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಸಿ. ದೂರು ನೀಡಲು ರಾಷ್ಟ್ರೀಯ ಸೈಬರ್ ಅಪರಾಧ W W dot cyber crime dot government dot ಇನ್ಗೆ ಭೇಟಿ ನೀಡಿ ಅಥವಾ ಸೈಬರ್ ಅಪರಾಧ ಸಹಾಯವಾಣಿ ಟೋಲ್ ಫ್ರೀ ನಂಬರ್ಗೆ ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಿ ನಿಮ್ಮ ದೂರನ್ನು ದಾಖಲಿಸಿ. ನಮಸ್ಕಾರಗಳು. ನಾನು ನಿಮ್ಮ ಸಿದ್ದು ಜಮದಾರ್.